ಸ್ಟಾಕ್ ಮಾರ್ಕೆಟಲ್ಲಿ ನೀವು ಎಲ್ಲೇ ಇನ್ವೆಸ್ಟ್ ಮಾಡಿ, ಅದು ಮ್ಯೂಚುವಲ್ ಫಂಡ್ಸೇ ಇರ್ಬೋದು, ETFಸ್ಗಳಿರ್ಬೋದು ಅಥವಾ ಸ್ಟಾಕ್ಸ್ಗಳೇ ಇರ್ಬೋದು, ನೀವು ಇನ್ವೆಸ್ಟ್ ಮಾಡೋ ರೀತಿಯ ಬೇಸಿಸಲ್ಲಿ ಅಥವಾ ಸ್ಟೈಲಿನ ಬೇಸಿಸಲ್ಲಿ ರಿಟರ್ನ್ ಮೆಜರ್ಮೆಂಟ್ಸ್ಗಳು ವೇರಿಯೇಷನ್ ಆಗುತ್ತೆ. ಒಂದು ಕಡೆಯಿಂದ ಅಬ್ಸಲ್ಯೂಟ್ ರಿಟರ್ನ್ ಅಂತ ಹೇಳ್ತಾರೆ, ಇನ್ನೊಂದು ಕಡೆಯಿಂದ CAGR returns ಅಂತ ಹೇಳ್ತಾರೆ, ಕೇಗರ್ ರಿಟರ್ನ್ ಅಂತ ಹೇಳ್ತಾರೆ, ಅಥವಾ XIRR return ಅಂತ ಇನ್ನೊಂದು ಕಡೆಯಿಂದ ಹೇಳ್ತಾರೆ. ಪ್ರಶ್ನೆ ಏನಪ್ಪಾ ಅಂತ ಅಂದರೆ, ಯಾವ ರೀತಿಯಾದಂತಹ ರಿಟರ್ನನ್ನು ನೀವು ಮೆಜರ್ ಮಾಡೋದ್ರ ಮೂಲಕ ನಿಮ್ಮ ಇನ್ವೆಸ್ಟ್ಮೆಂಟ್ ಗ್ರೋತನ್ನು ಮಾನಿಟರ್ ಮಾಡ್ಬೋದು. ಇದೇ ಎಕ್ಸಾಕ್ಟ್ ವಿಷಯವನ್ನು ಇವತ್ತಿನ ವಿಡಿಯೋ ಮೂಲಕ ಇನ್ ಡೀಟೇಲ್ ಆಗಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. My only request, ಈ ವಿಷಯಗಳು ನಿಮ್ಗೆ ಅರ್ಥ ಆಗಬೇಕು ಅಂತಂದರೆ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮುಂದುವರೆದಕ್ಕಿಂತ ಮುಂಚೆ ಕ್ವಿಕ್ ಅಪ್ಡೇಟ್, ವಾಟ್ಸಪ್ ಕಮ್ಯುನಿಟಿ ಸಪರೇಟಾಗಿ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಸೊ that ಏನೇ ಒಂದು ಇನ್ಫಾರ್ಮೇಷನ್ಸ್ ಲೈವ್ ಮಾರ್ಕೆಟಲ್ಲೇ ಇರ್ಬೋದು ಅಥವಾ ಏನೋ ಒಂದು ಮಾಹಿತಿನ ನಿಮ್ಮವರೆಗೂ ಇಮಿಡಿಯೇಟಾಗಿ ತಲುಪಿಸಬೇಕು ಅಂತಂದರೆ ಆ ಕಮ್ಯುನಿಟಿನ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ಲಿರುತ್ತೆ, ಕಂಪ್ಲೀಟ್ಲಿ ಫ್ರೀ, ಯಾವುದೇ ರೀತಿ ಅಂತ ಚಾರ್ಜಸ್ ಇಲ್ಲ. ನೀವು ಜಾಯ್ನ್ ಆಗ್ಬೋದು. ಸೊ that ಏನೇ ಒಂದು ಇಮಿಡಿಯೇಟ್ ಅಪ್ಡೇಟ್ಸ್ಗಳಿದ್ರು ನಿಮ್ಮವರೆಗೂ ನಾನು ತಲುಪಿಸ್ಬೋದು ಆ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ಮೂಲಕ. Return type number 1, absolute return. So basically in simple words, ತುಂಬ ಸಿಂಪಲ್ ಇದನ್ನು ಕ್ಯಾಲ್ಕುಲೇಟ್ ಮಾಡೋದು. ನೀವು ಇಮ್ಯಾಜಿನ್ 1 ಲಕ್ಷ ಇನ್ವೆಸ್ಟ್ ಮಾಡಿದ್ರಪ್ಪ, 1 ಲಕ್ಷಕ್ಕೆ 50,000 ರೂಪಾಯಿ ರಿಟರ್ನ್ ಬಂದಿದೆ. ಎಷ್ಟು ವರ್ಷದಲ್ಲಿ ಬಂದಿದೆ ಡಸಂಟ್ ಮ್ಯಾಟರ್, ಅದು 10 ವರ್ಷದಲ್ಲೇ ಬಂದಿರ್ಬೋದು, 1 ವರ್ಷದಲ್ಲೇ ಬಂದಿರ್ಬೋದು, ಅಥವಾ ಸಮ್ ಕೇಸಸ್ಸಲ್ಲಿ if you are lucky ಒಂದು ತಿಂಗಳಲ್ಲೇ ಬಂದಿರ್ಬೋದು, we don't know. So 1 lakh invest ಮಾಡಿದ್ರಿ, 50,000 ರಿಟರ್ನ್ ಬಂದಿದೆ. At the end of the investment ನೀವು ವಿಡ್ರಾ ಮಾಡೋ ಸಂದರ್ಭದಲ್ಲಿ 1,50,000 ನೀವು ತೆಗೆಸ್ತಿದ್ದೀರಾ ಅಂತಂದರೆ 50,000 is a profit. 50,000 divided by starting amount ಏನಿತ್ತು, 1 ಲಕ್ಷ ನೀವು ಇನ್ವೆಸ್ಟ್ ಮಾಡಿದ್ದು ಇನಿಷಿಯಲ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಅದಕ್ಕೆ ಡಿವೈಡ್ ಮಾಡಿ ನೋಡಿದಾಗ ನಿಮಗೆ 0.5 ಬರುತ್ತೆ, ಕರೆಕ್ಟಾ? ಇದಕ್ಕೆ ಮಲ್ಟಿಪ್ಲೈಡ್ 100 ಅಂತ ಮಾಡಿದ್ರೆ ಬೇಸಿಕಲಿ ಇದನ್ನ ಪರ್ಸೆಂಟೇಜಿಗೆ ನೀವು ಕನ್ವರ್ಟ್ ಮಾಡ್ತಾ ಇದ್ದೀರಾ. ಇದರಲ್ಲಿ ಮಲ್ಟಿಪ್ಲೈಡ್ ಬೈ 100 ಮಾಡಿದರೆ, ಗುಣಾಕಾರ ಮಾಡಿದ್ರೆ 50% ಬರುತ್ತೆ. So it is as simple as that. Absolute return ಅನ್ನ ಬೇಸಿಕಲಿ ಒಂದು ರಫ್ ಐಡಿಯಾ, ಸುಮ್ಮನೆ ಹಂಗೆ ನೋಡಿದ ತಕ್ಷಣ ಇಷ್ಟು ಇನ್ವೆಸ್ಟ್ ಮಾಡಿದ್ನಪ್ಪ ಇಷ್ಟು ಬಂತು ಅಂತ ಹೇಳ್ಬೋದು ಅಷ್ಟೇ. ಎಷ್ಟು ವರ್ಷದ ಒಳಗಡೆಗೆ ಬಂತು, ಯಾವ ರೀತಿಯಾಗಿ ರಿಟರ್ನ್ ಬಂತು, ಇದನ್ನು ನಾವು ಹೇಳೋಕ್ಕಾಗಲ್ಲ. ಒಂದು rough idea, but most of the ಕೇಸಸ್ಸಲ್ಲಿ ಯಾವ ಇನ್ವೆಸ್ಟರ್ನು ಕೂಡ ಈ ಒಂದು ರಿಟರ್ನ್ನ ನಂಬಿಕೊಂಡು ಇನ್ವೆಸ್ಟ್ ಮಾಡೋದೇ ಆಗಲಿ ಅಥವಾ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ಗಳನ್ನ ತೊಗೊಳಕ್ಕೆ ಹೋಗಲ್ಲ. ಬಟ್ ರಫ್ ನಿಮ್ಗೆ ಗೊತ್ತಿರಲಿ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇರ್ತಕ್ಕಂಥದ್ದು, it's a rough return, right? ಇವಾಗ ಬರ್ತಕ್ಕಂತಹ ಎರಡನೆಯ ಇಂಪಾರ್ಟೆಂಟ್ ಮೆಥಡ್ ಬಂದು ತುಂಬ ತುಂಬ ಇಂಪಾರ್ಟೆಂಟ್. ಇನ್ಫ್ಯಾಕ್ಟ್ ಯಾರೇ ಒಂದು ಇನ್ವೆಸ್ಟ್ಮೆಂಟ್ ಕಮ್ಯುನಿಟಿಲಿ ನೋಡಿ ಇದ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ಕೇಗರ್ ಅಥವಾ CAGR returns ಅಂತ ಹೇಳ್ತಾರೆ, ಕಂಪೌಂಡೆಡ್ ಆ್ಯನುವಲ್ ಗ್ರೋತ್ Returns. ಹೆಸರಲ್ಲೇ ಇದೆ. ನೀವೀಗ 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀರಾ, 100 ರೂಪಾಯಿಗೆ 10 ರೂಪಾಯಿ ರಿಟರ್ನ್ ಬಂದಿದೆ ನೆಕ್ಸ್ಟ್ ವರ್ಷಕ್ಕೆ ನಿಮಗೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, 110 ರೂಪಾಯಿ ನಿಮ್ಮ ಹತ್ರ ಇರುತ್ತೆ. ಒಂದು ವರ್ಷ ಆದಮೇಲೆ 110 ರೂಪಾಯಿ ನಿಮ್ಮ ಹತ್ರ ಇದ್ದ ಹಾಗೆ ಲೆಕ್ಕ. ಆ 110 ರೂಪಾಯಿಗೆ ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಎಷ್ಟು ರಿಟರ್ನ್ ನೀವು ಗಳಿಸಿದ್ರಾ? ಈ ರೀತಿ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಆ್ಯಕ್ಚುಯಲ್ ಗ್ರೋತನ್ನು ಕನ್ಸಿಡರ್ ಮಾಡಿಕೊಂಡು ಆ್ಯನುವಲೈಸ್ಡ್ ಅಥವಾ ವರ್ಷದ ರಿಟರ್ನನ್ನು ನಮಗೆ ತೋರಿಸ್ತಕ್ಕಂತಹ ನಂಬರ್, ರೈಟ್? ಇದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೋದು ಅಥವಾ ಯಾವ ರೀತಿಯಾಗಿ ನಾವು ನೋಡ್ಬೋದು? In fact most of the ನೀವು ಎಲ್ಲೇ ಡೀಟೇಲ್ಸ್ಗಳನ್ನು ನೋಡಿ ಕಂಪೌಂಡೆಡ್ ಆನ್ಯುವಲ್ ಗ್ರೋತ್ ರಿಟರ್ನ್ ಅನ್ನೇ ತೋರಿಸ್ತಾರೆ. Because this is very very important. ಒಂದು ಕಡೆಯಿಂದ ಮನಿ ವ್ಯಾಲ್ಯೂ ಕಂಪೌಂಡ್ ಆಗಿರೋದನ್ನು ನಮ್ಗೆ ತೋರಿಸುತ್ತೆ, ಇನ್ನೊಂದು ಕಡೆಯಿಂದ ವರ್ಷಕ್ಕೆ ವರ್ಷಕ್ಕೆ ಎಷ್ಟು ಗ್ರೋತ್ ಆಗಿದೆಪ್ಪ ಅನ್ನೋದನ್ನು ನಮಗೆ ತೋರಿಸುತ್ತೆ. ಏನಕ್ಕೆ ಇದು ಇಂಪಾರ್ಟೆಂಟ್? Because ಇದರಲ್ಲಿ ಟೈಮ್ ಫ್ಯಾಕ್ಟರ್ ಕೂಡ ಸಮ್ ಎಕ್ಸ್ಟೆಂಟಿಗೆ ಕನ್ಸಿಡರ್ ಆಗುತ್ತೆ. ಅಂದರೆ ಬೇಸಿಕಲಿ ಈಗ ನೀವು 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ರಿ, 50 ರೂಪಾಯಿ ನಿಮ್ಗೆ ರಿಟರ್ನ್ ಬಂದಿದೆ, ಎಷ್ಟು ವರ್ಷದ ಒಳಗಡೆಗೆ ಬಂದಿದೆ? ಡೈರೆಕ್ಟಾಗಿ 50% ರಿಟರ್ನ್ ಬಂದಿದೆ ಅಂತ ಹೇಳೋದೇ ಬೇರೆ. ನೋಡಪ್ಪ, 5 ವರ್ಷಕ್ಕೆ ನಾನು ಇನ್ವೆಸ್ಟ್ ಮಾಡಿದ್ದೆ, 50% ನನಗೆ ರಿಟರ್ನ್ ಬಂದಿದೆ ಅಂದರೆ ಅಪ್ರಾಕ್ಸಿಮೇಟ್ಲಿ ಹೇಳ್ತಿರೋದು 10%ನಷ್ಟು year on year net to net return growth ಆಗಿದೆ. ಬಟ್ ಕಂಪೌಂಡೆಡ್ ರಿಟರ್ನ್ ಬೇರೆ ರೀತಿಯಾಗಿ ಕ್ಯಾಲ್ಕುಲೇಟ್ ಆಗುತ್ತೆ. ಇವಾಗ ನೋಡೋಣ, ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಆ್ಯನುವಲೈಸ್ಡ್ ಬೇಸಿಸಲ್ಲಿ ಯಾವ ರೀತಿಯಾಗಿ ನಮ್ಗೆ ರಿಟರ್ನ್ ಬಂದಿದೆ ಅನ್ನೋದನ್ನು ಕಂಪೌಂಡೆಡ್ ಆ್ಯನುವಲ್ ಗ್ರೋತ್ ರಿಟರ್ನ್ ತೋರಿಸುತ್ತೆ. ಸೊ ಕ್ವಿಕ್ ಆಗಿ ಇದರ ಫಾರ್ಮುಲಾ ನಾನು ನಿಮ್ಗೆ ತೋರಿಸ್ತೀನಿ, ಇಲ್ಲಿ ನೋಡ್ತಾ ಇರಬಹುದು ನೀವು. ಎಂಡ್ ವ್ಯಾಲ್ಯೂ ಬೇಸಿಕಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ನೀವು, ಇನ್ವೆಸ್ಟ್ಮೆಂಟಿಂದ ಹೊರಗಡೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ವ್ಯಾಲ್ಯೂ ಆಗಿದೆ. 1 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ 1.5 ಲಕ್ಷ ನಿಮಗೆ ಬಂದಿದೆ ಅಂತ ಅನ್ಕೊಳ್ಳೋಣ, ಎಂಡ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಸ್ಟಾರ್ಟಿಂಗ್ ವ್ಯಾಲ್ಯೂ ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ಎಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ರಿ, 1 ಲಕ್ಷದಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ರಿ. ಈ 1,50,000 end value divided by starting value to the power of 1 divided by number of years, ಎಷ್ಟು ವರ್ಷಕ್ಕೆ ನೀವು ಇನ್ವೆಸ್ಟ್ ಮಾಡಿದಿರಿ ಅನ್ನೋದನ್ನು ತೋರಿಸುತ್ತೆ, ಆ್ಯಂಡ್ -1. ಈ ರೀತಿಯಾದಂಥ ಒಂದು ಫಾರ್ಮುಲಾನ ಕೊಡೋದ್ರ ಮೂಲಕ ನೀವು ಇದನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು. ಬಟ್ ಅಗೇನ್ ಎಲ್ಲ ಕಡೆಗೂ ನಾವು ಮಾಡಬೇಕು ಅಂತಕ್ಕಂಥ ಅವಶ್ಯಕತೆ ಇಲ್ಲ, because most of the ಕೇಸಸ್ಗಳಲ್ಲಿ ನಮಗೆ CAGR ಅಥವಾ CAGR ರಿಟರ್ನ್ನೇ ತೋರಿಸ್ತಾರೆ. ಒಂದ್ಸತಿ ಕ್ವಿಕ್ ಆಗಿ ಎಕ್ಸೆಲ್ ಶೀಟ್ ಅಥವಾ ಗೂಗಲ್ ಶೀಟಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ನಾನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಸೊ ಎಕ್ಸಾಂಪಲಲ್ಲಿ ನಾವು ಆಲ್ರೆಡಿ ಹೇಳಿದಾಗೆ ಸ್ಟಾರ್ಟಿಂಗ್ ವ್ಯಾಲ್ಯೂ ಇನ್ವೆಸ್ಟ್ ಮಾಡಿದಾಗ ನಟರಾಜ್ 1 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ರಪ್ಪ, ಯಾವುದೋ ಒಂದು ಕಡೆಗೆ ಲಮ್ಸಮ್ ಇನ್ವೆಸ್ಟ್ ಮಾಡಿದ್ರು. ಎಂಡ್ ವ್ಯಾಲ್ಯೂ 5 ವರ್ಷ ಆದಮೇಲೆ, ಓಕೆ ಇಯರ್ಸ್ ಅಂತ ಹಾಕ್ತೀನಿ ನಾನು, ಎಷ್ಟು ವರ್ಷಕ್ಕೆ ಇನ್ವೆಸ್ಟ್ ಮಾಡಿದ್ದು, ಅಪ್ರಾಕ್ಸಿಮೇಟ್ಲಿ 5 ವರ್ಷಕ್ಕೆ ಇನ್ವೆಸ್ಟ್ ಮಾಡಿದ್ದು ಅಂತ ಅನ್ಕೊಳ್ಳೋಣ. ಸೊ ಈ ಒಂದು ಎಕ್ಸಾಂಪಲಿನ ಪ್ರಕಾರ ಯಾವ ರೀತಿ ನಾವು ಕಂಪೌಂಡೆಡ್ ಗ್ರೋತನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು? CAGR is equal to, right, first ನಾನು ಆಲ್ರೆಡಿ ಹೇಳಿರೋ ಪ್ರಕಾರ end value divided by starting value. This is the first point, right? ಇದಕ್ಕೆ ಟು the power of again ಇದರಲ್ಲಿ 1 divided by number of years, right? ಒಂದ್ಸತಿ ಪಾಸ್ ಮಾಡಿ ನೋಡ್ಬೋದು ನೀವು, ಆಮೇಲೆ ಒಂದ್ಸತಿ ತೋರಿಸ್ತೀನಿ. ಈ ಒಂದು ಕೇಸಲ್ಲಿ ನಾನು 5 ಬದಲು ಇಲ್ಲಿ ಡೈರೆಕ್ಟಾಗಿ ಸೆಲ್ನೇ ಕೊಟ್ಬಿಡ್ತೀನಿ, ಆ್ಯಂಡ್ -1. ಈ ರೀತಿಯಾಗಿ ಮಾಡೋದ್ರ ಮೂಲಕ ಕಂಪೌಂಡೆಡ್ ಗ್ರೋತ್ ರಿಟರ್ನ್ ನಮಗೆ ಬರುತ್ತೆ. ಒಂದು ನಿಮಿಷ, ನೀವು ಗಮನಿಸ್ತಾ ಇರ್ಬೋದು 0.0844 ಅಂತ ಬಂದಿದೆ. ಇದನ್ನು ಪರ್ಸೆಂಟೇಜಿಗೆ ಕನ್ವರ್ಟ್ ಮಾಡಿದೆ. ಇಲ್ಲಿ ಗಮನಿಸ್ತಾ ಇರ್ಬೋದು ಫಾರ್ಮೆಟ್ ಆಸ್ ಪರ್ಸೆಂಟೇಜ್ ಅಂತ ಕೊಟ್ಟರೆ 8.45% on and average yearly growth ಆಗಿದೆ. Why this is important? Because ಇವಾಗ ಮಾರ್ಕೆಟ್ ಒಂದೇ ಕಡೆಗೆ ಹಿಂಗೆ ಮೂವ್ ಆಗಿರಲ್ಲ, 8.5% ಡೈರೆಕ್ಟಾಗಿ ಒಂದೇ ಕಡೆಗೆ ಮೂವ್ ಆಗಿರಲ್ಲ, up and down up and down variation ಆಗ್ತಾ ಇರುತ್ತೆ. ಮಾರ್ಕೆಟ್ ಹೆಂಗೆ ಬೇಕೋ ಆ ರೀತಿಯಾಗಿ ರ್ಯಾಂಡಮ್ ಆಗಿ ಮೂವ್ ಆಗ್ತಾ ಇರುತ್ತೆ. ಆ ರ್ಯಾಂಡಮ್ನೆಸ್ಸಲ್ಲೂ ಕೂಡ at the end of 5 year 1 lakh invest ಮಾಡಿದ್ರಪ್ಪ ಲಂಸಮ್ಮು, ಅದಕ್ಕೆ 1.5 ಲಕ್ಷ ಬಂದಿದೆ 5 ವರ್ಷದಲ್ಲಿ ಅಂತಂದರೆ ಆವ್ರೇಜ್ ಆಗಿ ನಮ್ಮ ಹಣ 8.45%ನಷ್ಟು ಕಂಪೌಂಡೆಡ್ ವೇದಲ್ಲಿ ವರ್ಷದಿಂದ ವರ್ಷಕ್ಕೆ ಗ್ರೋತ್ ಆಗಿದೆ ಅಂತ ಅರ್ಥ. ಫಾರ್ಮುಲಾ ನೀವು ಗಮನಿಸ್ಬೋದು ಇಲ್ಲಿ End value divided by starting value to the power of 1 divided by number of years minus 1 ಮಾಡಿದ್ರೆ ನಿಮಗೆ ಫಾರ್ಮುಲಾ ಬರುತ್ತೆ, ರೈಟ್? ಇನ್ ಸಿಂಪಲ್ ವರ್ಡಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೋದು. ಇಮ್ಯಾಜಿನ್ 1 ಲಕ್ಷದ ಬದಲು Nataraj is a lucky fellow ಅಂತ ಅನ್ಕೊಳ್ಳೋಣ, ಒಂದು 2.5 ಲಕ್ಷ ಬಂದ್ಬಿಟ್ಟಿದೆಪ್ಪ. ಸೊ ನೋಡೋಕ್ಕೆ ನೀವು ಗಮನಿಸ್ತಾ ಇದ್ದೀರಾ ಅಂತಂದರೆ ಇಲ್ಲಿ 1 ಲಕ್ಷಕ್ಕೆ 1.5 ಲಕ್ಷ net to net absolute return ಎಷ್ಟಾಯಿತು? ಓಕೆ, ಅಬ್ಸಲ್ಯೂಟ್ ಇದರಲ್ಲಿ end value minus starting value, right? ಈ ವಿಚಾರದಲ್ಲಿ ನಟರಾಜ್ಗೆ ಪ್ರಾಫಿಟ್ ಏನೇ ಆಗಿರುತ್ತೆ. ಒಂದು ನಿಮಿಷ. ಯಾ, ಸೊ ಅರೌಂಡ್ 1.5 ಲಕ್ಷ ಪ್ರಾಫಿಟ್ ಬಂದಿದೆ ಡಿವೈಡೆಡ್ ಬೈ ಸ್ಟಾರ್ಟಿಂಗ್ ವ್ಯಾಲ್ಯೂ. 1 ಲಕ್ಷಕ್ಕೆ ನೋಡಿದ್ರೆ ಅಬ್ಸಲ್ಯೂಟ್ ರಿಟರ್ನ್ ಗೊತ್ತಾಗುತ್ತೆ ನಮಗೆ. ಇದನ್ನು ಪರ್ಸೆಂಟೇಜಿಗೆ ಕನ್ವರ್ಟ್ ಮಾಡ್ತೀನಿ ನಾನು ಅಂತಂದರೆ 150%ನಷ್ಟು ನೆಟ್ ಟು ನೆಟ್ ಗ್ರೋತ್ ಆಗಿದೆ. ಬಟ್ ವಿತಿನ್ 5 ಇಯರ್ಸ್ ಲೆಕ್ಕದಲ್ಲಿ ಕಂಪೌಂಡೆಡ್ ಆಗಿ ನೋಡ್ತೀವಿ ಅಂತಂದರೆ ವರ್ಷದಿಂದ ವರ್ಷಕ್ಕೆ 20%ನಷ್ಟು ಗ್ರೋತ್ ಆಗಿದೆ. ಈಗ ಅನ್ಬೋದು ನೀವು, ಸರ್ 150% ಇದೆಯಲ್ಲ, ಇದನ್ನೇ ಡಿವೈಡ್ ಬೈ 5 ಮಾಡಿಬಿಡ್ಬೋದಲ್ವಾ ಅಂತ ನೀವು ಅನ್ಬೋದು. ಬಟ್ ಅದು ಅಬ್ಸಲ್ಯೂಟ್ ರಿಟರ್ನ್ ಆಗುತ್ತೆ. That is an important point. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಸೊ ವರ್ಷದಿಂದ ವರ್ಷಕ್ಕೆ net to net absolute return ನೋಡ್ತೀವಿ ಅಂತಂದರೆ, ಸುಮ್ಮನೆ ಜಸ್ಟ್ ಅಮೌಂಟನ್ನು ನೋಡ್ತೀವಿ ವಿತೌಟ್ ಕಂಪೌಂಡಿಂಗ್ ಅಂತಂದರೆ 30%ನಷ್ಟು ವರ್ಷದಿಂದ ವರ್ಷಕ್ಕೆ ಗ್ರೋತ್ ಆಗಿದೆ. This is not the right way, because compounding long ಟರ್ಮಲ್ಲಿ ಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಒಂದು ವರ್ಷ ಆದಮೇಲೆ let's assume ನಾನು ಆಲ್ರೆಡಿ ಇನಿಷಿಯಲಿ ಹೇಳಿದೆ 100ಕ್ಕೆ 10 ರೂಪಾಯಿ ರಿಟರ್ನ್ ಬಂದಿದೆ ಅಂತಂದರೆ 100 ರೂಪಾಯಿಗೆ ನಾವು ಲೆಕ್ಕ ಹಾಕಬಾರ್ದು, ಅದ್ರ ನೆಕ್ಸ್ಟ್ ವರ್ಷಕ್ಕೆ 110 ರೂಪಾಯಿಗೆ ಲೆಕ್ಕ ಹಾಕಬೇಕು, ಕರೆಕ್ಟ್ ಅಲ್ವಾ? ಸೊ ಆ ವಿಚಾರದಲ್ಲಿ compounded annual growth return is the proper number ಅಂತ ಹೇಳ್ಬೋದು. 20%ನಷ್ಟು ಸೇಮ್ ಈ ಒಂದು ಕ್ಯಾಲ್ಕುಲೇಷನಲ್ಲಿ 5 ವರ್ಷಕ್ಕೆ 20%ನಷ್ಟು CAGR return ಬಂದಿದೆ ಅಂತ ಅರ್ಥ. ಸೊ ನೀವು ಆಲ್ರೆಡಿ ಗೊತ್ತಾಗ್ತಾ ಇರ್ಬೋದು ನಿಮಗೆ, ಒಂದು ಸತಿ ನೀವು ಇನ್ವೆಸ್ಟ್ ಮಾಡಿದ್ದೀರಾ, ಲಂಪ್ ಸಮ್ ಇನ್ವೆಸ್ಟ್ ಮಾಡಿದ್ದೀರಾ, ಲಾಂಗ್ ಟರ್ಮ್ ಹೋಲ್ಡ್ ಮಾಡಿದ್ದೀರಾ, ನಿಮ್ಗೊಂದು ಸರ್ಟನ್ ರಿಟರ್ನ್ ಬಂದಿದೆ. ಆ ಒಂದು ಅಮೌಂಟಿಗೆ, ಆ ಸ್ಪೆಸಿಫಿಕ್ ಅಮೌಂಟ್ಗೆ ಮಾತ್ರ ಆ ರಿಟರ್ನ್ ಬಂದಿದೆ. ಆವಾಗ CAGR ರಿಟರ್ನ್ನ ನೋಡ್ತಕ್ಕಂಥದ್ದು ಸೂಕ್ತ. But month on month SIP ಮಾಡ್ತಿದ್ದೀರಾ, ಮಂತ್ಗೆ ನೀವು 5-5 ಸಾವಿರ SIP ಮಾಡ್ತಿದ್ದೀರಾ, ಸಮ್ ಅಮೌಂಟ್ SIP ಮಾಡ್ತಿದ್ದೀರಾ, ಇನ್ ಬಿಟ್ವೀನ್ ಏನೋ ಅವಶ್ಯಕತೆ ಇದ್ದಾಗ ಅಮೌಂಟನ್ನು ರಿಮೂವ್ ಮಾಡ್ಕೊಂಡಿದ್ದೀರಾ, ಕ್ಯಾಶ್ ಫ್ಲೋ ಅಂತ ಹೇಳ್ತಾರೆ ಇದನ್ನು. ಸೊ ಈ ಒಂದು ವಿಚಾರದಲ್ಲಿ ಮಲ್ಟಿಪಲ್ ಕ್ಯಾಶ್ ಫ್ಲೋಸ್ಗಳು ಇರುತ್ತೆ. ಇದರಲ್ಲಿ ಒಂದೇ ರೀತಿಯಾಗಿ ಇಲ್ಲಿ ಇನ್ವೆಸ್ಟ್ ಮಾಡದೆ ಇಲ್ಲಿ ಹೊರಗಡೆಗೆ ಬಂದೆ ಅನ್ನೋ ಥರ ರಿಟರ್ನ್ಸ್ಗಳು ಇರಲ್ಲ. ಈ ರೀತಿಯಾದಂತಹ ಸಂದರ್ಭದಲ್ಲಿ CAGRನ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಎಸ್ಪೆಷಲಿ SIP, SWP, STP ಈ ರೀತಿಯಾದಂಥ ಯಾವುದೇ ಮೆಥಡ್ಗಳನ್ನು ನೀವು ಫಾಲೋ ಮಾಡ್ತಾ ಇದ್ರೂ ಕೂಡ ಇನ್ವೆಸ್ಟ್ಮೆಂಟ್ಗೆ it is better to consider XIRR ಅಂತ ಕರೀತಾರೆ. ಇದನ್ನು extended internal rate of return ಅಂತ ಹೇಳ್ತಾರೆ ಇನ್ನೊಂದು ಕಡೆಯಿಂದ. ಇದರ ಫಾರ್ಮುಲಾನ ಡೈರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡೋದು ಸ್ವಲ್ಪ ಕಷ್ಟ. ಎಕ್ಸೆಲ್ ಶೀಟ್ ಅಥವಾ ಗೂಗಲ್ ಶೀಟನ್ನು ಯೂಸ್ ಮಾಡ್ಕೊಳ್ಬೋದು, ವೆರಿ ಈಸಿಲಿ ಮಾಡ್ಬೋದು. ಇದನ್ನು ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಮಾಡ್ಬೋದು ಅಂತ ಒಂದು ಎಕ್ಸಾಂಪಲ್ ಮೂಲಕ. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಬೇಸಿಕಲಿ ನಾನು ಡೇಟಾನ ಕೊಟ್ಟಿರ್ತೀನಿ. ಎವ್ರಿ ಮಂತ್ ಆನ್ ಮಂತ್ 5-5 ಸಾವಿರ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ಳೋಣ, ರೈಟ್? ಇದರಲ್ಲಿ -5,000 ಅಂತ ನಾನು ಏನಕ್ಕೆ ಕೊಟ್ಟಿದ್ದೀನಿ ಅಂತ ಅಂದರೆ, ನನ್ನ ಕಡೆಯಿಂದ ಇಂಡಿವಿಜುವಲ್ ವ್ಯಕ್ತಿಯ ಅಕೌಂಟಿಂದ ದುಡ್ಡು ಹೋಗಿದೆ, ಅದನ್ನು ನಾನು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ನನ್ನ ಕಡೆಯಿಂದ ಅದು ಕ್ಯಾಶ್ ಔಟ್ ಆದಾಗೆ, ಕರೆಕ್ಟಾಗಿ ಕ್ಯಾಶ್ ನನ್ನ ಕಡೆಯಿಂದ ಹೋದಾಗೆ, ಹಾಗಾಗಿ ಆ ಒಂದು ಸಂದರ್ಭದಲ್ಲಿ -5,000. ಸೊ ಸಿಂಪಲ್ ಆಗಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಆ ಅಮೌಂಟು ಮೈನಸ್ ಆಗಿ ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ.
ನಿಮ್ಮ ಅಕೌಂಟಿಗೆ ಬಂತು, ನೀವು ವಿಡ್ರಾ ಮಾಡಿದ್ರಿ ಮ್ಯೂಚುವಲ್ ಫಂಡಿಂದ ಅಮೌಂಟ್ ನಿಮ್ಮ ಅಕೌಂಟಿಗೆ ಬಂತು ಅಂತಂದರೆ ನೀವು ಈ ನಂಬರ್ನ ಪಾಸಿಟಿವ್ ಕೊಡಬೇಕಾಗತ್ತೆ. ಎರಡು ಡೇಟಾ ಪಾಯಿಂಟ್ ಇದೆ. ಯಾವ ಡೇಟ್ಗೆ ಟ್ರಾನ್ಸಾಕ್ಷನ್ ಆಗಿತ್ತು, this is very important. Say every month first ಮೊದಲನೆಯ ತಾರೀಕಿಗೆ ನಾನು 5,000-5,000 ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ -5,000 ಎವ್ರಿ ಫಸ್ಟ್ ಆಫ್ ಮಂತ್ಗೆ ನಾನು ಇಲ್ಲಿ ಕನ್ಸಿಡರ್ ಮಾಡಿರ್ತೀನಿ. ಸೊ ಇಮ್ಯಾಜಿನ್ ಈ ಒಂದು ಕೇಸಲ್ಲಿ 2 ವರ್ಷದ ಡೇಟಾನ ನಾನು ತೊಗೊಂಡಿರ್ತಕ್ಕಂಥದ್ದು, ಸಿಂಪಲ್ ಆಗಲಿ ಎಕ್ಸಾಂಪಲ್ ಅಂತ ಉದ್ದೇಶದಿಂದ. ನೀವು ಎಷ್ಟು ವರ್ಷಕ್ಕೆ ಮಾಡ್ತೀರೋ ಅಷ್ಟು ವರ್ಷಕ್ಕೆ ನೀವು ಚೆಕ್ ಮಾಡ್ಕೊಳ್ಳೋದು ಉತ್ತಮ. ಸೊ ಇವಾಗ at the end of last 2 ವರ್ಷ ಆದಮೇಲೆ 2 ವರ್ಷ 1 ತಿಂಗಳಾಗಿದೆ ಅಂತ ಅನ್ಕೊಳ್ಳೋಣ. ಈ ಒಂದು ಕೇಸಲ್ಲಿ ಓಕೆ, ಜಸ್ಟ್ ಅ ಮೂಮೆಂಟ್, 1/1/2025 ನೆಕ್ಸ್ಟ್ ಮಂತ್ ಬಿಗಿನಿಂಗಲ್ಲೇ ನೀವು 2 ಲಕ್ಷ ಟೋಟಲ್ ಆಗಿ ನಿಮ್ಮ ಅಕೌಂಟ್ಗೆ ತಗೋತಾ ಇದ್ದೀರಾ. ಸೊ 1,20,000 ಕ್ಯಾಶ್ ಫ್ಲೋ ಆಗಿತ್ತು, ನಿಮ್ಮ ಕಡೆಯಿಂದ ಹೊರಗಡೆಗೆ ಹೋಗಿತ್ತು as an investment, but as an SIP ನೀವು ಇನ್ವೆಸ್ಟ್ ಮಾಡಿದ್ದು. ಎಂಡ್ ಆಫ್ the 2 years 2 lakh ನಿಮಗೆ ಟೋಟಲ್ ಆಗಿ ಬಂದಿದೆ. 1,20,000 ಇನ್ವೆಸ್ಟ್ ಮಾಡಿದ್ದು, 80,000 ಪ್ರಾಫಿಟ್ ಬಂದಿದೆ. ಸೊ ಇವಾಗ ಡೈರೆಕ್ಟಾಗಿ ನಾವು CAGRನ ಕ್ಯಾಲ್ಕುಲೇಟ್ ಮಾಡ್ಬೋದು, ಅದನ್ನು ಒಂದ್ಸತಿ ಮಾಡಿ ನೋಡೋಣ. ಬಟ್ ಆ್ಯಕ್ಚುಯಲ್ ಆಗಿ ಈ ರೀತಿಯಾದಂಥ ಕ್ಯಾಶ್ ಫ್ಲೋಸ್ಗಳು ಇದ್ದಾಗ XIRRನ ಲೆಕ್ಕ ಹಾಕ್ತಾರೆ. So there is a formula, ನೀವು ಗಮನಿಸ್ತಾ ಇರ್ಬೋದು ಇಲ್ಲಿ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. XIRR ಅಂತ ಕೊಡ್ತೀನಿ ನಾನು, ರೈಟ್? ಮೂರು ಇಂಪಾರ್ಟೆಂಟ್ ವೇರಿಯೇಬಲ್ಸ್ನ ಕೊಡಬೇಕು. ಫಸ್ಟ್ ಕ್ಯಾಶ್ ಫ್ಲೋ ಅಮೌಂಟ್ಸ್, ನಾನು ಆಲ್ರೆಡಿ ಹೇಳಿದೆ, ಕ್ಯಾಶ್ ಔಟ್ ಆಗಿರೋದನ್ನು ಮೈನಸ್, ಕ್ಯಾಶ್ ಇನ್ ಆಗಿರೋದನ್ನು ಪಾಸಿಟಿವ್ ಅಂತ ಕೊಡ್ತೀವಿ. ಟೋಟಲ್ ಆ ಒಂದು ರೋವನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ then second ಬರ್ತಕ್ಕಂಥದ್ದು ಕ್ಯಾಶ್ ಫ್ಲೋ ಡೇಟ್ಸನ್ನು ಸೆಲೆಕ್ಟ್ ಮಾಡು, ಯಾವ ಡೇಟಿಗೆ ಈ ಒಂದು ಟ್ರಾನ್ಸಾಕ್ಷನ್ ಆಗಿತ್ತು ಅದನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇರ್ಬೋದು ನೀವು. ಟೋಟಲಾಗಿ ಸೆಲೆಕ್ಟ್ ಮಾಡಾದ್ಮೇಲೆ ಒಂದು ರ್ಯಾಂಡಮ್ ಗೆಸ್ಸನ್ನು ಕೇಳುತ್ತೆ, ಅಪ್ರಾಕ್ಸಿಮೇಟ್ಲಿ ಇದು ಇಷ್ಟೇ ಇರಬೇಕಂತೇನಿಲ್ಲ. ಇಮ್ಯಾಜಿನ್ ನಾನು ಸುಮ್ಮನೆ ಒಂದು ಅಂತಲೇ ಕೊಡ್ತೀನಿ ಎಕ್ಸಾಂಪಲ್ಗೆ. ಕ್ಲೋಸ್ ಮಾಡಿ ನಾವು ಎಂಟ್ರಿ ಮಾಡಿದ್ರೆ ಗಮನಿಸ್ತಾ ಇರ್ಬೋದು ನೀವು. So every year on year XIRR ಬಂದು 39.66% ಆಯಿತು. ಕಂಪೌಂಡೆಡ್ ಗ್ರೋತನ್ನು ನಾವು ನೋಡ್ಬಿಡೋಣ ಒಂದ್ಸತಿ. ಸೇಮ್ ಫಾರ್ಮುಲಾ ನಾನು ಕಾಪಿ ಮಾಡ್ಕೊಳ್ತೀನಿ ಇಲ್ಲಿ. ಸೊ ಇನಿಷಿಯಲಿ ನಾವು ಇನ್ವೆಸ್ಟ್ ಮಾಡಿದ್ದು ಟೋಟಲ್ ಇನ್ವೆಸ್ಟ್ಮೆಂಟ್ ಈ ಒಂದು ಎಕ್ಸಾಂಪಲಲ್ಲಿ 1,20,000 ಆಗಿತ್ತು. ವೆರಿನ್ ಎಂಡ್ ವ್ಯಾಲ್ಯೂ ಎಷ್ಟಿದೆ, 2 ವರ್ಷ ಆದಮೇಲೆ ನಾವು ನೋಡ್ತೀವಿ ಅಂತ ಅಂದರೆ 2 ಲ್ಯಾಕ್ ಆಗಿರ್ತಕ್ಕಂಥದ್ದು, ರೈಟ್? ಆ್ಯಂಡ್ 2 ವರ್ಷದಲ್ಲಿ ಆಗಿದೆ ಅಂತ ಅಂದರೆ CAGR ಬಂದು 29.1%. ನೆಟ್ absolute return ಬಂದು, ಸೊ ಇಲ್ಲೇ ನೀವು ಗಮನಿಸ್ಬೋದು, ಟೋಟಲ್ CAGR ಪ್ರಕಾರ ಸೇಮ್ ಕ್ಯಾಲ್ಕುಲೇಷನ್ಸಲ್ಲಿ ನೋಡ್ತೀವಿ ಅಂತಂದರೆ 29.1%ನಷ್ಟು ಕಂಪೌಂಡೆಡ್ ಗ್ರೋತ್ ಆಗಿರುತ್ತೆ. SIP ಮಾಡಿ total SIP invested amount end of the ಅಮೌಂಟ್ನ ನೀವು ನೋಡ್ತೀರಾ ಅಂತ ಅಂದರೆ 33.33% ವರ್ಷಕ್ಕೆ ಅಬ್ಸಲ್ಯೂಟ್ ರಿಟರ್ನ್ ಗ್ರೋತ್ ಆದಂಗೆ ಆಯಿತು. ಬಟ್ ಆ್ಯಕ್ಚುಯಲ್ ಆಗಿ XIRR ಪ್ರಕಾರ ನೋಡ್ತೀರಾ, ಮಂತ್ ಆನ್ ಮಂತ್ ಟ್ರಾನ್ಸಾಕ್ಷನ್ಸ್ಗಳ ಪ್ರಕಾರ ನೋಡ್ತೀರಾ ಅಂತಂದರೆ 39.66% ಆಯಿತು. ಆ್ಯಂಡ್ ಇಮ್ಯಾಜಿನ್ ಇನ್ ಬಿಟ್ವೀನ್ 1 ಮಂತಲ್ಲಿ ನೀವು ಸ್ಕಿಪ್ ಮಾಡಿಬಿಟ್ಟಿದ್ದೀರಪ್ಪ, ಸ್ಕಿಪ್ ಮಾಡಿಬಿಟ್ಟು ಇನ್ಸ್ಟೆಡ್ ಆಫ್ ಇನ್ವೆಸ್ಟ್ಮೆಂಟ್ ನೀವು ವಾಪಸ್ ಅಮೌಂಟನ್ನು ತೊಗೊಂಡಿದ್ದೀರಾ ಅಂತಂದ್ರೆ ಅದನ್ನು ಕೂಡ ನೀವು ಇದರಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. Let's imagine 10,000 ನಾನು ವಿಡ್ರಾ ಮಾಡ್ಕೊಂಡ್ಬಿಟ್ಟಿದೆ ಅಂತಂದರೆ ಓವರಾಲ್ ಮತ್ತೆ ಇದರಲ್ಲಿ ವೇರಿಯೇಷನ್ ಆಗುತ್ತೆ, 49.36%ನಷ್ಟು XIRR ಇಲ್ಲಿ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಫಾರ್ಮ್ಯುಲಾನ ಸಿಂಪಲ್ ಆಗಿ ಯೂಸ್ ಮಾಡ್ಕೊಳ್ಳೋದ್ರ ಮೂಲಕ ಕ್ಯಾಶ್ ಫ್ಲೋ ಹಾಗೆ ಡೇಟ್ ಯಾವ ಡೇಟಲ್ಲಿ ಆಗಿದೆ ಅನ್ನೋದನ್ನು ನಾವು ಇನ್ಕ್ಲೂಡ್ ಮಾಡ್ಕೊಂಡು ನೋಡ್ತೀವಿ ಅಂತಂದರೆ ಅದ್ರ ಪ್ರಕಾರ ನಮಗೆ ಟೋಟಲ್ ವ್ಯಾಲ್ಯೂ ಇಲ್ಲಿ ಸಿಗ್ತಕ್ಕಂಥದ್ದು. ಆಲ್ ಇನ್ ಆಲ್ ಹೇಳಬೇಕು ಅಂತಂದರೆ ಅಬ್ಸಲ್ಯೂಟ್ ರಿಟರ್ನ್ ಸುಮ್ಮನೆ ರಫ್ ಆಗಿ ಹೇಳೋಕ್ಕಷ್ಟೇ ಅದು, ಅದನ್ನು ನಾವು ಕನ್ಸಿಡರ್ ಮಾಡೋಕ್ಕೆ ಹೋಗಬಾರ್ದು. ಇನ್ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಸಪೋಸ್ ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡ್ತಿದ್ದೀರಾ, ಒನ್ ಟೈಮ್ ಇನ್ವೆಸ್ಟ್ ಮಾಡಿ ಆ ಇನ್ವೆಸ್ಟ್ಮೆಂಟಿಂದ ಎಷ್ಟು ರಿಟರ್ನ್ ಬಂದಿದೆ ನನಗೆ ಅಂತ ನೋಡಬೇಕು ಅಂತಂದರೆ CAGR CAGR is important. Lump sum ಇನ್ವೆಸ್ಟ್ಮೆಂಟ್ಗೆ month on month SIP ಮಾಡ್ತಾ ಇರ್ಬೋದು, SWP ಇರ್ಬೋದು, STP ಇರ್ಬೋದು. ಬೇಸಿಕಲಿ ಕ್ಯಾಶ್ ಫ್ಲೋ ಎಲ್ಲೆಲ್ಲೆಲ್ಲ ಇನ್ಕ್ಲೂಡ್ ಆಗಿದೆಯೋ ಆ ಒಂದು ಸಂದರ್ಭದಲ್ಲಿ ನೀವು extended internal rate of return ಅನ್ನ ಫಾಲೋ ಮಾಡ್ತಕ್ಕಂಥದ್ದು ಸೂಕ್ತ. I hope ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಏನಾದ್ರು ಪ್ರಶ್ನೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. And very importantly, in case ನಿಮ್ಮ ಹೊಸಬರಾಗಿದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇನ್ವೆಸ್ಟ್ಮೆಂಟ್, ಸ್ಟಾಕ್ ಮಾರ್ಕೆಟ್, ಫೈನಾನ್ಸ್ ಬಗ್ಗೆ ರೆಗ್ಯುಲರ್ ಆಗಿ ನಮ್ಮ ಕಡೆಯಿಂದ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಶನ್ಸ್ಗಳು ನಮ್ಮ ಕಡೆಯಿಂದ ಇಮಿಡಿಯೇಟ್ ಆಗಿ ನಿಮಗೆ ಸಿಗಬೇಕು ಅಂದರೆ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.